ಆ್ಯಕ್ಚುಲಿ ನಮಗೆ ಆಲ್ರೆಡಿ ಡಿಹೈಡ್ರೇಷನ್ ಆಗ್ಬಿಟ್ಟು ಸಿಕ್ಕಾಪಟ್ಟೆ ಎನರ್ಜಿ ಲಾಸು, ಸೈಕ್ಲಿಂಗೇ ಮಾಡೋಕ್ಕಾಗ್ತಿಲ್ಲ. ಇದರಲ್ಲಿ ಲಾಸ್ಟ್ 5 ಡೇಸಿಂದ ಸಿಕ್ಕಾಪಟ್ಟೆ ಧೂಳಲ್ಲಿ ಟ್ರಾವೆಲ್ ಮಾಡ್ದಲ್ವಾ. ಅಣ್ಣ, ಕೊಟ್ಟೂರು ಯಾವ ಕಡೆ ಹೋಗ್ಬೇಕಣ್ಣ? ಈ ರೋಟಾ ಎಷ್ಟು ಕಿಲೋಮೀಟರ್ ಬರ್ತಾನ? 26. ಯಾವ ಡಿಸ್ಟಿಕ್ ಅಣ್ಣ? ಬಳ್ಳಾರಿ ಅಲ್ಲ ಅದು? ಸರಿ ಓಕೆಣ್ಣ. ವಿಜಯನಗರ. ಸರಿ ಓಕೆಣ್ಣ, thanks. ಬಿಸಿಲಂತೂ ಒಳ್ಳೆ ಕ್ವಾಟ್ಲೆ ಇವತ್ತು ಸಿಕ್ಕಾಪಟ್ಟೆ ಹೊಡಿತಾ ಇದೆ. ಎಕ್ಸೈಟ್ ಆಗಿ ಹರಪನಹಳ್ಳಿಯಿಂದ ಬಿಟ್ಟು ಇವಾಗ ಕೊಟ್ಟೂರು ಕಡೆ ಹೋಗ್ತಾ ಇದೀವಿ. ಸಿಟಿನೇ ಒಳ್ಳೆ ಎಂಟಿ ಎಂಟಿ ಆಗ್ಬಿಟ್ಟಿದೆ. ಮಸ್ತ್ ಮಾತ್ರ ಆಟ ಹುಡುಗರು ಮಾತ್ರ ಒಳ್ಳೆ ರೇಸಿಂಗ್ ಓಡ್ಸಂಗ್ ಓಡಿಸ್ತಾ ಇದ್ದಾರೆ ಆಟನಲ್ಲಿ. ಬ್ರದರ್, ಒಂದು ಜ್ಯೂಸ್ ಹಾಕಿ, ಸ್ವಲ್ಪ ಲೆಮನ್ ಜಾಸ್ತಿ ಹಾಕೊಡಿ, ಲೆಮನ್ ಜಾಸ್ತಿ ಹಾಕೊಡಿ ಸ್ವಲ್ಪ. ನಮಸ್ಕಾರ ನನ್ನವ್ರಿಗೆ, welcome back to our channel KA10. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅನ್ಕೊಳ್ತೀನಿ. ಎಕ್ಸೈಟ್ ಆಗಿ ಹರಪನಹಳ್ಳಿಯಲ್ಲಿದ್ದೀನಿ. ಸೊ ಬಿಸಿಲು ಸಿಕ್ಕಾಪಟ್ಟೆ ಹೊಡಿತಾ ಇದೆ. ಕಬ್ನಾಲ್ ಕುಡಿದು ಇವಾಗ ಕೋಟ್ರ ಕಡೆಗೆ ಹೋಗ್ಬೇಕು. ಎನಿವೇ ಡೈಲಿ ನಾನು ಡೇ ಬೈ ಡೇ ಏನು ಮಾಡ್ತಿದ್ದೀನಿ ಅಂತ ಲಾಗಲ್ಲಿ ನೀವು ನೋಡ್ತಾ ಇದ್ದೀರಿ. ಹಾಗೆ ನಾನು ಸೇವ್ ನೇಚರ್ ಸೇವ್ ಅರ್ತ್ ಅನ್ನೋ ಪ್ರಾಜೆಕ್ಟ್ಗೋಸ್ಕರ ತುಂಬಾ ಶ್ರಮ ಪಡ್ತಾ ಇದ್ದೀನಿ ಅಂತ ಅನ್ಕೊಳ್ತೀನಿ. ಸೊ ಯಥೇಚ್ಛಿನ ರೀತಿಯಲ್ಲಿ ಸಪೋರ್ಟ್ ಅನ್ನೋದು ಬೇಕಾಗಿದೆ. ಇವಾಗ ಎಕ್ಸೈಟ್ ಆಗಿ 166ನೇ ದಿನ, ಬ್ಯಾಲೆನ್ಸ್ ಇನ್ನು ಒಂದು 200 ದಿನ ಇದೆ ಅಷ್ಟೇ. ಸೊ ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡ್ತಾಯಿರಿ. ಹಾಗಾದರೆ ಏನಾದರೂ ಒಂದು ಒಳ್ಳೆ ವಿಷಯನ ನಾವು ಸಮಾಜಕ್ಕೆ ಮಾಡೋಗ್ಬೋದು. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಬಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಇಟ್ಕೊಳ್ಳಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ ವೀಡಿಯೋ ಶೇರ್ ಮಾಡಿ. ಸ್ಕ್ವಾಟ್ ಚಿಟ್ಟೇರಿ ಅಂತಂತ ಒಂದು ಪ್ಲೇಸಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಕಬ್ನಾಲ್ ಕುಡಿಬೇಕಾದ್ರೆ ಅಲ್ಲಿ ಚಿಟ್ಟೇರಿ ಅಂತ ಒಂದು ಪ್ಲೇಸಲ್ಲಿ ಟೆಂಪಲ್ ಇದೆ, ಹೋಗಿ ನೋಡ್ಕೊಂಡು ಹೋಗಿ ಚೆನ್ನಾಗಿದೆ ಅಂತಂತ ಹೇಳಿದ್ರು. ಶಿವನಾರದ ಮುನಿ ಟೆಂಪಲ್ ಅಂತಂತ. ನಾಳೆ ಇಲ್ಲಿ ಏನು ಹಬ್ಬ ಅನ್ಕೊಳ್ತೀನಿ. ಸೊ ಇವತ್ತು ಡೆಕೋರೇಷನ್ ಗಿಕ್ರೇಷನ್ ಎಲ್ಲ ಮಾಡಿಬಿಟ್ಟವ್ರೆ. ನಾವು ಹೋಗಿ ಟೆಂಪಲ್ ವಿಸಿಟ್ ಮಾಡ್ಕೊಂಡು ಏನಿದೆ ಅಂತಂತ ನೋಡ್ಕೊಂಡು ಮತ್ತೆ ರಿಟರ್ನ್ ಕೋಟ್ರ ಕಡೆಗೆ ಹೋಗೋಣ. ನಾನು ವಿಲೇಜ್ ಅನ್ಕಂಡೆ, ಪರವಾಗಿಲ್ಲ, ಸುಮಾರಾಗಿ ಚೆನ್ನಾಗೇ ಇದೆ ಊರು. ತಮ್ಮ ಟೆಂಪಲ್ ಎಲ್ಲಿ? ಶಿವನಾರದ ಮುನಿ ಟೆಂಪಲ್ ಮುಂದೆ ಹೋಗ್ಬೇಕಾ? ಓಕೆ ಓಕೆ, ನಾನು ಚಾಮರಾಜನಗರ ಕಣ. ಓ ಶಿಷ್ಯ, ದೇವ್ರು ತಗೊಂಡು ಹೋಗ್ತಾ ಇದಾರೆ ಇಲ್ಲಿ. ಅಣ್ಣ ಸೈಡ್ ಬಿಡಿ ಒಂದು ಸ್ವಲ್ಪ. ನಮ್ಮ ಕಡೆ ಡೋಲ್ ಯೂಸ್ ಮಾಡ್ತೀವಲ್ಲ, ಆ ಥರ ಉತ್ತರ Karnataka ದಲ್ಲಿ ಮ್ಯಾಕ್ಸಿಮಮ್ ಇದೇ ಯೂಸ್ ಮಾಡೋದು. ಸಿಮೆಂಟ್ ರೋಡ್ ಎಲ್ಲ ಕಿತ್ತೋಗ್ಬಿಟ್ಟಿದೆ.
ಸ್ಕ್ವಾಡ್ ನಾವು ಪ್ರತಿಯೊಂದು ವಿಲೇಜು, ಪ್ರತಿಯೊಂದು ಏರಿಯಾ, ಪ್ರತಿಯೊಂದು ಡಿಸ್ಟಿಕ್ ಅಂತ ತಗೊಂಡ್ರು ಅಲ್ಲಲ್ಲಿ ಇರ್ತಕ್ಕಂಥ ಜನಗಳ ಆರಾಧ್ಯ ದೈವ ಅಂದರೆ ಅವ್ರು ಯಥೇಚ್ಛ ರೀತಿಯಲ್ಲಿ ನಂಬ್ತಕ್ಕಂಥ ದೇವರು ಇದ್ದೇ ಇರ್ತಾರೆ. ಸೊ ಇಲ್ಲಿ ಅಂದರೆ ಹರಪನಹಳ್ಳಿ ನಿಯರು ಚಿಟಗೆರೆಯಲ್ಲಿ ಜನ ತುಂಬಾ ನಂಬ್ತಕ್ಕಂಥ ಆರಾಧ್ಯ ದೇವರು ಶಿವನಾರದ ಮುನಿ ಸ್ವಾಮಿ ಅವ್ರನ್ನ. ಸೊ ಅವ್ರ ಟೆಂಪಲ್ಗೆ ನಾವು ಬಂದಿದ್ದೀವಿ. ನೋಡ್ಬೋದು, 1 ಅವರ್ ತಿಳಿಸಿದ ಮಟ್ಟಿಗೆ ಟೆಂಪಲ್ ಅಂತೂ ನೋಡಲಿಕ್ಕೆ ತುಂಬಾ ಅದ್ಭುತವಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಹೇಳೋಕ್ಕೋದ್ರೆ ಚಿಕ್ಕ ಪ್ರಮಾಣದಲ್ಲಿ ಕನ್ಸ್ಟ್ರಕ್ಷನ್ನ ಮಾಡಿ ಅದರಲ್ಲಿ ವೈಟ್ ಮಾತ್ರ ಪೇಂಟಿಂಗ್ ಮಾಡಿಸಿರ್ತಕ್ಕಂಥದ್ದು ಪ್ರಮಾದ ಇದ್ದಷ್ಟು. ಟೆಂಪಲ್ ಒಳಗಡೆ ಬಂದಿದ್ದೀನಿ. ಟೆಂಪಲ್ ಅಂತೂ ಒಳಗಡೆ ನೋಡಲಿಕ್ಕೆ ಆಸಮಾಗಿದೆ. ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ನಾನು ಬಂದು ಅಬ್ಸರ್ವ್ ಮಾಡಿದಷ್ಟಕ್ಕೆ ವೈಟ್ ಕಲರ್ ಪೇಂಟು, ಅದು ಬಿಟ್ಟರೆ ಗ್ರೇ ಕಲರ್ ಪೇಂಟ್ ಬಿಟ್ಟರೆ ಬೇರೆ ಯಾವುದೇ ಪೇಂಟ್ ಯೂಸ್ ಮಾಡಿಲ್ಲ. ಹಾಗೆ ವೈಟ್ ಕಲರ್ ಟೈಲ್ಸು ಮತ್ತು ಕೆಳಗಡೆ ನೀವು ನೋಡಿದಾಗ ಸ್ವಲ್ಪ ಬ್ಲ್ಯಾಕ್ ಕಲರ್ ಟೈಲ್ಸ್ ಯೂಸ್ ಮಾಡೋರೆ. ನೋಡೋಕ್ಕಂತೂ ಹೊರಗಡೆ ಎಷ್ಟು ಅಟ್ರಾಕ್ಟಿವ್ ಆಗಿತ್ತೋ ಅದೇ ರೀತಿ ಇಲ್ಲೂ ಸಖತ್ ಅಟ್ರಾಕ್ಟಿವ್ ಆಗಿದೆ. ಮತ್ತು ನಾವು ಈ ಕಡೆ ಒಂದು ಬೆಳ್ಳಿ ಪಲ್ಲಕ್ಕಿಯನ್ನು ನೋಡ್ಬೋದು. ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಓಕೆ ಸ್ಕ್ವಾಡ್, ಟೈಮ್ ಆಯಿತು, ಇಲ್ಲಿಂದ ಹೊರಡೋಣ. ಅಯ್ಯನಹಳ್ಳಿ ಅಂತ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ಮ್ಯಾಕ್ಸಿಮಮ್ ಇವತ್ತು ಜಾಸ್ತಿ ಟ್ರಾವೆಲೇ ಮಾಡಲಿಲ್ಲ. ಮಾರ್ನಿಂಗ್ ಒಂದು 10:30 ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಬರಬೇಕಾದ್ರೆ ಆ ಅಣ್ಣವ್ರು ಹೇಳ್ದಂಗೆ ಮುನಿನಾರದ ಸ್ವಾಮಿ ಟೆಂಪಲ್ಗೆ ಹೋಗಿದ್ದು. ರಿಟರ್ನ್ ಬರೋ ತನಕನೇ ಟೈಮ್ ಆಗಿಬಿಟ್ಟಿದೆ. ವಾಲಿಬಾಲ್ ಆಡ್ತಾ ಇದ್ದಾರೆ ನೋಡಿ ಹುಡುಗರು, ವಿಶಿಂಗ್ ಮಾತ್ರ ಮಾಡ್ತಾರೆ. ಮತ್ತೆ ಇನ್ನೊಂದು, ನಾವು ಏನಾದರೂ ಒಂದು ವಿಷಯ ಮಾಡ್ತಿದ್ದು ದಿಢೀರಂತ ಅದಕ್ಕೆ ಬ್ರೇಕ್ ಕೊಟ್ಟರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಲಾಸ್ಟ್ 3 ಡೇಸಿಂದ ನಾನು ಸ್ಕೂಲ್ಸ್ಗೆ ವಿಸಿಟೇ ಮಾಡಿಲ್ಲ. ರೀಸನ್ ನನ್ನ ಕಡೆ ಏನಿಲ್ಲ, ಆ್ಯಕ್ಚುಲಿ ಸಾಟರ್ಡೆ ಸಂಡೇ ಅಂತಂತ ಬಂತು, ಮತ್ತು ಹಿಂದ್ಗುಂಟೆ ಕ್ರಿಸ್ಮಸ್ಸು, ಮತ್ತು ಇವತ್ತೇನಕ್ಕೋ ಲೀವ್ ಕೊಟ್ಟವ್ರೆ. ಸೊ ಹಾಗಾಗಿ ಸ್ಕೂಲ್ಗೆ ವಿಸಿಟ್ ಮಾಡೋಕ್ಕಾಗಲಿಲ್ಲ. ಒಂದು ಕೆಲಸ ಮಾಡ್ತಿದ್ದು ಅದನ್ನೇನಾದರೂ ಡಿಸ್ಕಂಟಿನ್ಯೂ ಮಾಡ್ತು ಅಂತಂದರೆ ಒಂಥರ ಮೈಂಡು ಬ್ಲಾಕ್ ಆಗಿಬಿಡುತ್ತೆ. ನಾಳೆಯಿಂದ ಪ್ರಾಪರ್ ನಮ್ಮ ಕೆಲಸ ಏನಿದೆ ಅದನ್ನು ಮಾಡಬೇಕು. ಕೊಟ್ಟೂರು ನಿಯರ್ ಬಂದ್ಬಿಟ್ಟಿದ್ದೀನಿ, ಒಂದು 5 ಕಿಲೋಮೀಟ್ರ್ ಇದೆ ಅಷ್ಟೇ. ಆ್ಯಕ್ಚುಲಿ ಟ್ರಾವೆಲ್ ಮಾಡಬೇಕಾದ್ರೆ ದುಡ್ಡು ಕಾಸಿಲ್ಲ ಅಂತಂದ್ರೂ ಯಾವುದೋ ಒಂದು ರೀತಿಲಿ ನಿಭಾಯಿಸ್ಕೊಂಡು ಹೋಗ್ಬಿಡ್ಬೋದು. ಹೆಲ್ತ್ ಏನಾದರೂ ಅಪ್ಸೆಟ್ ಆಯಿತು ಅಂತಂದರೆ ಸಿಕ್ಕಾಪಟ್ಟೆ ಕ್ವಾಟ್ಲೆ. ಅದು ಹೆಂಗಿರುತ್ತೆ ಅಂತಂದರೆ ಫುಲ್ಲು ಪರಿಸ್ಥಿತಿ ಕೆಟ್ಟದಾಗಿ ಬದಲಾವಣೆ ಆಗ್ಬಿಡುತ್ತೆ. ಆ್ಯಕ್ಚುಲಿ ನಮಗೆ ಆಲ್ರೆಡಿ ಡಿಹೈಡ್ರೇಷನ್ ಆಗ್ಬಿಟ್ಟು ಸಿಕ್ಕಾಪಟ್ಟೆ ಎನರ್ಜಿ ಲಾಸು, ಸೈಕ್ಲಿಂಗೇ ಮಾಡೋಕ್ಕಾಗ್ತಿಲ್ಲ. ಇದರಲ್ಲಿ ಲಾಸ್ಟ್ 5 ಡೇಸಿಂದ ಸಿಕ್ಕಾಪಟ್ಟೆ ಧೂಳಲ್ಲಿ ಟ್ರಾವೆಲ್ ಮಾಡ್ದಲ್ವಾ, ಸೊ ಇವಾಗ ನೆಗಡಿ ಆಗ್ತಿರೋ ಸಿಂಪ್ಟಮ್ಸ್ ಬೇರೆ ಕಾಣ್ತಾ ಇದೆ.
ಏನಾಗುತ್ತೋ ಗೊತ್ತಿಲ್ಲ. ನೆಗಡಿ ಏನಾದರೂ ಆದರೆ ನನ್ನ ಹತ್ರ ಒಂದು 10 to 20 days ತನಕ ಅಷ್ಟೇ, ವಾಸನೆ ಆಗಲ್ಲ ಅದು. ಏನಾಗ್ತದೋ ಗೊತ್ತಿಲ್ಲ. ಕೊಟ್ಟೂರು ಬಂದು ರೀಚ್ ಆಗಿದ್ದೀನಿ. ಕೊಟ್ಟೂರು ವಿಜಯನಗರ ಸೇರಿದ ಒಂದು ತಾಲೂಕು. ಇಲ್ಲಿ ಫೇಮಸ್ ಒಂದು ಟೆಂಪಲ್ ಇದೆ ಅಂತ, ಕೊಟ್ಟೂರೇಶ್ವರ ಅಂತಂತ. ಸೊ ನಾಳೆ ಬೆಳಿಗ್ಗೆ ಆದರೆ ನಿಮಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಕ್ರಾಸಿಂಗ್ ಸಿಸ್ಟಮ್ ಸಿಕ್ಕಾಪಟ್ಟೆ ಇದೆ. ಲಾಸ್ಟ್ ಟೈಮ್ ನಾವು ಸಾಪುರದಲ್ಲಿ ನೋಡಿದ್ದು ಈ ಥರ ಕ್ರಾಸಿಂಗ್ ಸಿಸ್ಟಮನ್ನು. ಇಲ್ಲಿ ಸಿಕ್ಕಾಪಟ್ಟೆ ಕ್ರಾಸಿಂಗ್ ಸಿಸ್ಟಮ್ ಇದೆ. ಮನುಷ್ಯರು, ವೆಹಿಕಲ್ ಎಲ್ಲ ಸಿಕ್ಕಾಪಟ್ಟೆ ಕ್ರಾಸಿಂಗ್ ಸಿಸ್ಟಮ್ ಇಲ್ಲಿ. ಮ್ಯಾಕ್ಸಿಮಮ್ ಟೆಂಪಲ್ ಇರೋದ್ರಿಂದ ಹೆವಿ ರಶ್ ಇದೆ ಅನ್ಕೊಳ್ತೀನಿ. ನೀವು ನೋಡ್ಬೋದು ಇಲ್ಲಿ. ಓ, ಸಿಕ್ಕಾಪಟ್ಟೆ ರಶ್ ಇದೆ. ಜಾತ್ರೆ ಇರಬೇಕು ನಾಳೆ, ಆದರೆ ಫುಲ್ ಆ್ಯಂಡ್ ಫುಲ್ ಎಕ್ಸ್ಪ್ಲೋರ್ ಮಾಡೋಣ. ಸ್ಕೋಡ್ ಒಳ್ಳೆ ಗಿಚ್ಚಿ ಗಿಲಿ ಗಿಲಿ ಡೆಕೋರೇಷನ್ ಎಲ್ಲ ಭಯಂಕರವಾಗಿದೆ ಇಲ್ಲಿ. ಆ್ಯಕ್ಚುಲಿ ನಾನು ಮೇನ್ ಟೆಂಪಲಲ್ಲಿ ಹೋಗಿ ಉಳ್ಕೊಳ್ಳೋಕೆ ಏನಾದರೂ, ಅಂದರೆ ಟೆಂಟಾಗಿ ಉಳ್ಕೊಳ್ಳೋಕೆ ಏನಾದರೂ ವ್ಯವಸ್ಥೆ ಮಾಡ್ಕೊಳಕ್ಕಾಗುತ್ತೆ ಅಂತ ನೋಡಿದೆ. ಬಟ್ ಅಲ್ಲಿ ರಶ್ ಇದೆ, ಹಾಗೆ ಅಲ್ಲಿ ಅವಕಾಶ ಇಲ್ಲ ಅಂತಂತ ಕೂಡ ಹೇಳಿದ್ರು. ಸರ್ ಓಕೆ, ಇಲ್ಲಿ ಹೋಗಿ ನೋಡೋಣ ಅಂತಂತ ಹೋಗ್ತಾ ಇದ್ದೀನಿ. ಗಚ್ಚಿನ ಮಠ, ಗಚ್ಚಿನ ಮಠ. ಓ, ಇಲ್ಲಿದೆ ಅನ್ಕೊಳ್ತೀನಿ.